ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Palguni. Welcome back to my YouTube channel. ಈ ವ್ಲಾಗು ಪ್ರೀವಿಯಸ್ ವ್ಲಾಗಿನ ಕಂಟಿನ್ಯೂ ವ್ಲಾಗ್ ಆಗೇ ಇರುತ್ತೆ. ನೀವೇನಾದ್ರು ನನ್ನ ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಈ ವಿಡಿಯೋನ ನೋಡ್ತಾ ಬನ್ನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆನಲ್ಲಿ ಇಟ್ಕೊಳ್ಳಿ. ನಾವಿವಾಗ ಧರ್ಮಸ್ಥಳದಲ್ಲಿ ರೂಮ್ನ ಚೆಕ್ಔಟ್ ಮಾಡಿ ಸುಬ್ರಹ್ಮಣ್ಯಕ್ಕಂತ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ 4 o'clockಗೆ ಎದ್ದು 4:30 ಅಷ್ಟೊತ್ತಿಗೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ಧರ್ಮಸ್ಥಳದಲ್ಲಿ ಪೂರ್ತಿ ರಾತ್ರಿ ಎಲ್ಲ ಮಳೆ ಬಂದಿದೆ, ಸೊ ತುಂಬ ಚಳಿ ಇರೋ ಕಾರಣ ನಾನು ಸ್ವೆಟರ್ನ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ದೇವಸ್ಥಾನದ ಹತ್ರಕ್ಕೆ ಬಂದು ಒಂದ್ಸತಿ ಕೈ ಮುಕ್ಕೊಂಡು ಹೋಗೋಣ ಅಂತ ಕೈ ಮುಗಿದು ಹೋಗ್ತಾ ಇದ್ದೀವಿ ಗೈಸ್. ಇಲ್ಲಿ ಬಸ್ ಹತ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ನನ್ನ ಹಾರ್ಟ್ ಫೇವ್ರೆಟ್ ದೇವಸ್ಥಾನಗಳಲ್ಲಿ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಟಾಪ್ ಲಿಸ್ಟಲ್ಲೇ ಇರುತ್ತೆ. ಸಖತ್ತು ಇಷ್ಟ ನನಗೆ ಈ ಎರಡು ದೇವಸ್ಥಾನಗಳು. ನೀವು ಧರ್ಮಸ್ಥಳ ಸುಬ್ರಹ್ಮಣ್ಯನ ತುಂಬ ಇಷ್ಟಪಟ್ಟರೆ ಕಮೆಂಟ್ ಹಾಕಿ, ನಾನು ತಿಳ್ಕೊತೀನಿ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಎರಡು ದೇವಸ್ಥಾನಕ್ಕೆ ಅಂತ. ಇವಾಗ ಬಸ್ ಹತ್ತಿ ಕೂತಿದ್ದೀವಿ, ಹೊರಡಬೇಕು ಬಸ್ಸು ಅಷ್ಟೇ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮಗೆ ನೆಕ್ಸ್ಟು ಯಾವ್ಯಾವ ಥರ ವ್ಲಾಗ್ಸ್ ಬೇಕು ಅಂತಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಜೆಷನ್ಸ್, ನಿಮ್ಮ ಕರೆಕ್ಷನ್ಸ್ ಎಲ್ಲನೂ ನಾನು ರಿಸೀವ್ ಮಾಡ್ಕೋತೀನಿ. ಏನೇ ಪ್ರಾಬ್ಲಮ್ ಇರಲಿ, ಏನೇ ಖುಷಿ ಇರಲಿ, ದಯವಿಟ್ಟು ನನಗೊಂದು ಕಮೆಂಟಲ್ಲಿ ತಿಳಿಸಿ. ಇವಾಗ ಹೊರಡ್ತಾ ಇದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಫಸ್ಟು ಧರ್ಮಸ್ಥಳಕ್ಕೆ ಬಂದು ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ನಾವು ಅದಕ್ಕೆ ಫಸ್ಟು ಧರ್ಮಸ್ಥಳಕ್ಕೆ ಬಂದು ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಹೇಗೋ ನಮ್ಮ ಪುಣ್ಯ, ತುಂಬ ರಶ್ ಇಲ್ಲ ಇಲ್ಲಿ. ಯಾವಾಗ ಬಂದರೂ ಸಿಕ್ಕಾಪಟ್ಟೆ ಜನ ಇರ್ತಾರೆ ಧರ್ಮಸ್ಥಳ ಸುಬ್ರಹ್ಮಣ್ಯದಲ್ಲಿ. ನಮ್ಮ ಪುಣ್ಯ ಈ ಸತಿ ಜಾಸ್ತಿ ಜನ ಇಲ್ಲ. ಇಲ್ಲಿ ಬರೀ 1.5 ಗಂಟೆಗೆ ದರ್ಶನ ಆಗಿದೆ ಧರ್ಮಸ್ಥಳದಲ್ಲಿ. ಸುಬ್ರಹ್ಮಣ್ಯದಲ್ಲಿ ಎಷ್ಟಾಗುತ್ತೋ ನೋಡೋಣ. ನೋಡ್ತಾ ನೋಡ್ತಾ ಇದ್ದಂಗೆನೆ ಕತ್ಲೆ ಹೋಗಿ ಬೆಳಕು ಬಂದೇ ಬಿಡ್ತು. ನಮ್ಮ ಜೀವನನೂ ಹಾಗೆ ಅಲ್ವಾ, ಒಂದು ಸತಿ ಕಷ್ಟ ಬಂದರೆ ಆ ಕಷ್ಟ ಕಳೆದು ಖುಷಿ ಬಂದೇ ಬರುತ್ತೆ. ಅದು ಬರೋವರೆಗೂ ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೆ. ಇವಾಗ ನಾವು ಆಲ್ಮೋಸ್ಟ್ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಇವಾಗ ಇಲ್ಲೇ ಬಸ್ ಇಳ್ಕೊಂಡು ಫಸ್ಟು ಕುಮಾರಧಾರೆಯಲ್ಲಿ ಸ್ನಾನ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಸಡನ್ನಾಗಿ ಒಂಚೂರು ಪ್ಲ್ಯಾನ್ ಚೇಂಜ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಫಸ್ಟು ಕಾಫಿ ಕುಡ್ಬಿಡೋಣಪ್ಪ, ಬೆಳಗ್ಗೆ ಎದ್ದ ತಕ್ಷಣ ನನಗೆ ಕಾಫಿ ಕುಡಿಯೋ ಅಭ್ಯಾಸ. ಸೊ ಫಸ್ಟು ಕಾಫಿ ಕುಡಿದು ಫ್ರೆಶ್ ಆಗಿ ಆಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡೋಣ ಅಂದ್ಕೊಂಡು ಕಾಫಿ ಕುಡಿಯೋಕ್ಕಂತ ಹೋಗ್ತಾ ಇದ್ದೀವಿ. ನಂಗೆ ಬೆಳಗ್ಗೆನೆ ಟ್ರಾವೆಲ್ ಮಾಡಿಬಿಟ್ರೆ ಫುಲ್ ಸುಸ್ತಾಗಿ ಹೋಗುತ್ತೆ. ಆದರೂ ನನ್ನ ಫೇವ್ರೇಟ್ ಟೆಂಪಲ್ ಅಂತ ಎನರ್ಜಿನ ಕಷ್ಟಪಟ್ಕೊಂಡು ಬೂಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಕಾಫಿ ಕುಡಿದು ನಮ್ಮ ಚಿನ್ನಮ್ಮಂಗೆ ಮುಡಿ ತೆಗಿಸ್ಬೇಕಿತ್ತು, ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅಮ್ಮ ಮತ್ತು ಅಕ್ಕ ಅಲ್ಲೇ ಹೊಳೆ ಹತ್ರ ಇದ್ದಾರೆ. ನಾನು, ನಮ್ಮ ಮಾಮ ಹಾಗೆ ನಮ್ಮ ಚಿನ್ನಮ್ಮ ಮೂರು ಜನನೂ ಹೋಗ್ತಾ ಇದ್ದೀವಿ ದೇವಸ್ಥಾನ ಹತ್ರಕ್ಕೆ. ನೋಡಿ ಗೈಸ್ ಹೇಗಿದೆ ಅಂತ, ವೆದರ್ ಮಾತ್ರ ಸಕ್ಕತ್ತಾಗಿದೆ.
ನಮ್ಮ ಚಿನ್ನಮ್ಮಂಗೆ ಬೋಡ ಮಾಡಿಸೋಣ ಅಂತ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಸುಬ್ರಹ್ಮಣ್ಯದಲ್ಲಿ ಸೇವಾ ಕೌಂಟ್ರಲ್ಲಿ ಸಿಗುತ್ತೆ ನಿಮಗೆ ಟಿಕೆಟು. ಒನ್ ಟಿಕೆಟಿಗೆ 25 ರುಪೀಸ್ ಚಾರ್ಜ್ ಮಾಡ್ತಾರೆ.
ತಾಯಿ ತನ್ನ ಮಗುನ ಸೊಂಟದ ಮೇಲೆ ಎತ್ಕೋತಾರೆ, ಯಾಕಂದರೆ ನನಗೆ ಕಾಣಿಸೋದು ನನ್ನ ಮಗುಗೂ ಕಾಣಿಸ್ಲಿ ಅಂತ. ಆದರೆ ತಂದೆ ತನ್ನ ಮಗುನ ಭುಜದ ಮೇಲೆ ಹೊತ್ಕೋತಾರೆ, ಯಾಕೆ ಹೇಳಿ? ನನಗೆ ಕಾಣ್ದಲೇ ಇರೋದು ಕೂಡ ನನ್ನ ಮಕ್ಳಿಗೆ ಕಾಣಿಸ್ಬೇಕು ಅನ್ನೋ ಕಾರಣದಿಂದ. ಈ ಮಾತನ್ನ ನೀವು ಅಗ್ರಿ ಮಾಡಿದ್ರೆ ಕಮೆಂಟ್ ಹಾಕಿ ಅಪ್ಪ ಅಂತ. ಇಲ್ಲೇ ಆದಿ ಸುಬ್ರಹ್ಮಣ್ಯ ಇದೆಯಲ್ಲ ಗೈಸ್, ಅದ್ರ ಪಕ್ಕನೇ ಇದೆ ಈ ಲಾಡ್ಜು. ಕೆಳಗಡೆ ಅಂಡರ್ ಗ್ರೌಂಡಲ್ಲಿ ಬೋಡ ಮಾಡ್ತಾರೆ ಅಂತ ಹೇಳಿದ್ರು. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು ಈ ಬೋಡ ಮಾಡೋ ಹತ್ರಕ್ಕೆ, ಯಾವತ್ತೂ ಬಂದಿರಲಿಲ್ಲ. ಇನ್ the sense ಚಿಕ್ಕದ್ರಲ್ಲಿ ಬರ್ತಿದ್ದೆ, ಇವಾಗ ಅಷ್ಟು ಗೊತ್ತಿಲ್ಲ. ಇವಾಗ ಕೇಳ್ಕೊಂಡು ಬಂದ್ವಿ. ನೋಡಿ ಚಿನ್ನಮ್ಮ ಫುಲ್ ಬಾಡಿ ಆಗಿದ್ದಾಳೆ. ನನಗಂತೂ ಫುಲ್ ನಗು ನಗು ಬರ್ತಾ ಇದೆ. ಅವಳಿಗೂ ನನ್ನ ಕೂದಲಿಲ್ವಲ್ಲ ಅನ್ನೋ ಫೀಲಿಂಗ್, ತಲೆ ಮುಟ್ಕೊಂಡು ಮುಟ್ಕೊಂಡು ಫೀಲ್ ಆಗ್ತಾ ಇದ್ದಾಳೆ. ನೋಡಿ ಅವ್ರ ಅಪ್ಪನ ತಲೆ ಮುಟ್ತಾ ಇದ್ದಾಳೆ, ಅವ್ರ ಅಪ್ಪನ ಕೂದಲಿದೆ ನನಗಿಲ್ವಲ್ಲ ಅಂತ. ಇವಾಗ ಮತ್ತೆ ಆಟೋ ಹತ್ಕೊಂಡು ವಾಪಸ್ ಕುಮಾರಧಾರ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸ್ನಾನ ಮಾಡಿ ಮತ್ತೆ ರಿಟರ್ನ್ ನಾವು ದೇವಸ್ಥಾನದ ಹತ್ರಕ್ಕೆ ಹೋಗಬೇಕು.
ನದಿ ತೀರದಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳು ನದಿ ತೀರದಲ್ಲಿ ತುಂಬಾ ಸಮಯ ವ್ಯರ್ಥ ಮಾಡಬೇಡಿ. ಸೇವೆಗಳಿಗೆ ನಿರ್ದಿಷ್ಟ ಸಮಯ ಇರುತ್ತದೆ. ಭಕ್ತಾದಿಗಳು.
ಈ ಹೊಳೆಲಂತೂ ನನಗೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ ಗೈಸ್. ನಾನು ಚಿಕ್ಕದ್ರಲ್ಲಿದ್ದಾಗ ನಮ್ಮ ಅಪ್ಪ ನನ್ನ ಎತ್ಕೊಂಡು ಬರೋರು. ಅಪ್ಪ, ಅಮ್ಮ, ನಾನು, ಅಕ್ಕ 4 ಜನ ಬರ್ತಾಯಿದ್ವಿ. ಇವಾಗ ಸ್ವಲ್ಪ ವರ್ಕ್ ಪ್ರೆಷರ್ ಇರೋದ್ರಿಂದ ಟೈಮ್ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅನ್ನೋ ಕಾರಣದಿಂದ ನಾವು 4 ಜನ ಒಟ್ಟಿಗೆ ಬರೋಕ್ಕಾಗಿಲ್ಲ. ಫಸ್ಟ್ ಟೈಮ್ ಅನಿಸುತ್ತೆ ನಾನು ಈ ಹೊಳೆಗೆ ಒಬ್ಬಳೇ ಇಳೀತಾ ಇರೋದು. ಆಲ್ಮೋಸ್ಟ್ ಯಾವಾಗ ಬಂದರೂ ನಮ್ಮ ಅಪ್ಪ ಅಮ್ಮ ಇಲ್ಲ ಅತ್ತೆ ಮಾವ ಅಕ್ಕೋರು ಎಲ್ಲರ ಜೊತೆನೂ ಇಳೀತಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಒಬ್ಬಳೇ ಇಳಿದು ಸ್ನಾನ ಮಾಡ್ತಿರೋದು. ಮಳೆಗಾಲ ಆಗಿರೋದ್ರಿಂದ ನೀರು ಫುಲ್ ಐಸ್ ಥರ ಕೊರಿತಾ ಇತ್ತು. ಇಳ್ದಿದ ತಕ್ಷಣ ನಡ್ಗೋಗ್ಬಿಟ್ಟೆ 2 ಸೆಕೆಂಡ್, ಮತ್ತೆ ಫುಲ್ ಚಳಿಯಾಗೋಯ್ತು ಗೈಸ್. ಅಷ್ಟು ಚಳಿಯಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಮೇಲೆ ನಿಧಾನಕ್ಕೆ ಒಂದೊಂದು ಸ್ವಲ್ಪನೇ ಮುಳುಗಿ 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 ಅಭ್ಯಾಸ ಮಾಡಿಕೊಂಡು ಪೂರ್ತಿ ಮುಳ್ಗಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸತಿ ಮುಳುಗಿದ್ಮೇಲೆ ಹಿಂಗೆ ಮುಳುಗ್ಬಿಡ್ಬೋದು. ಆಮೇಲೆ ಚೆನ್ನಾಗಿ ಒಂದು 3 ಸತಿ ಮುಳುಗಿ ಆಟ ಆಡಿಕೊಂಡು ಬಂದೆ. ಬಟ್ ಫ್ಯಾಮಿಲಿ ಜೊತೆ ಜಾಸ್ತಿ ಜನ ಹೋಗಿ ಎಂಜಾಯ್ ಮಾಡೋ ಫೀಲ್ ಅಂತೂ ಇರಲಿಲ್ಲ. ನಾನು ಅಕ್ಕ ಇಬ್ಬರೇ ನಾರ್ಮಲಾಗಿ ಹೇಗೆ ಸ್ನಾನ ಮಾಡ್ತೀವಿ ಹೊಳೆಯಲ್ಲಿ ಆ ಥರ ಮಾಡಿಕೊಂಡು ಬಂದ್ವಿ. ಈ ಚಿನ್ನಮ್ಮ ಪುರಿ ಹಾಕ್ತಾ ಇದ್ದಾಳೆ ಇವಾಗ ಮೀನುಗಳಿಗೆ. ಚಿಕ್ಕದ್ರಲ್ಲಿ ನಾನು ಇದೇ ಥರ ಹಾಕ್ತಾ ಇದ್ದೆ ನಮ್ಮ ಅಪ್ಪನ ಜೊತೆ ಬಂದು. ಇವ್ರನ್ನೆಲ್ಲ ನೋಡಿದಾಗ ಅದು ಒಂದು ಮೆಮೊರೀಸ್ ತುಂಬ ನೆನಪಾಯಿತು.
ದೇವರ ನದಿ ಕುಮಾರಧಾರ ನದಿ.
ಸ್ನಾನ ಎಲ್ಲ ಮುಗೀತು ಗೈಸ್. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಈ ನದಿಯನ್ನು ಶುಚಿಯಾಗಿಡುವುದು ನಮ್ಮ ನಿಮ್ಮೆಲ್ಲರ ಹೊಣೆ.
ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನಮಗೆ ಒಂದು ಪೂಜೆ ಹೇಳಿದ್ರು, ಆಶ್ಲೇಷ ಬಲಿ ಅಂತ. ನಮ್ಮ ಚಿನ್ನಮ್ಮಂಗೆ ಮಾಡಿಸ್ಬೇಕಿತ್ತು ಆ ಪೂಜೆನ. ಫಸ್ಟು ಆ ಪೂಜೆ ಮಾಡಿಸಿ ನೆಕ್ಸ್ಟ್ ದರ್ಶನಕ್ಕೆ ಹೋಗ್ಬೇಕಂತ ಹೇಳಿದ್ರು. ಸೊ ಇವಾಗ ಪೂಜೆಗೆ ಲೈನಲ್ಲಿ ನಿಂತಿದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ ಗೈಸ್. ಆಶ್ಲೇಷ ಬಲಿ ಪೂಜೆಗೆ 1,000 ಜನ ಏನೋ ಇದ್ದಾರೆ ಇಲ್ಲಿ.
ಸಂಜೆಗೆ ಫೋಟೋ ಮಾಡ್ಕೊಂಡು ಆ ಮಕ್ಳು ಗುಳ್ಳೆದೊಳಗೆ.
ಹೋಮ ಮಾಡಿಬಿಟ್ಟು ಈ ಪೂಜೆ ಮಾಡ್ತಾರೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಬೋರಿಂಗ್ ಆಗಿತ್ತು. ಹಿಂಗೆ ಒಂದೊಂದು ಗಂಟೆ, 1.5 ಗಂಟೆ ಏನೋ ಮಾಡಿದ್ರು ಗೈಸ್ ಪೂಜೆ. ಅರೌಂಡ್ 1.5 ಅಥವಾ 2 o'clock ಆಯಿತು. ಅವ್ರು ಪೂರ್ತಿ ಪೂಜೆನ ಮುಗಿಸೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ನನಗೆ ಬೇರೆ ನಿದ್ದೆ ಸಾಲ್ಟೇಜ್ ಆಗಿದ್ದರಿಂದ ಲೈಟಾಗಿ ನಿದ್ದೆ ಕೂಡ ಬರ್ತಾಯಿತ್ತು. ಫುಲ್ ಹೊಗೆ ಹೊಗೆ. ಆದರೂ ಹೆಂಗೋ ಕಷ್ಟಪಡ್ಕೊಂಡು ಕೂತು ಪೂಜೆನ ಮುಗಿಸಿ ಕೊನೆಗೂ ಹೊರಗಡೆ ಬಂದ್ವಿ. ಇಲ್ಲಿ ದರ್ಶನನ ಮುಗಿಸ್ಕೊಂಡು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ದರ್ಶನ ಮಾಡೋಣ ಅಂತ. ಆ ಮಳೆ ಬರುವ ವಾತಾವರಣನೇ ಚೆನ್ನಾಗಿತ್ತು. ನನಗೆ ಈ ಬಿಸಿಲು ನೋಡಿದ್ರೆ ಓಫ್, ಯಾಕಾದರೂ ಇಷ್ಟು ಬಿಸಿಲು ಬರುತ್ತೋ ಅಂತ ಅನ್ನಿಸ್ತಾ ಇದೆ. ಮತ್ತೆ ಮಳೆ ಬಂದರೆ ಚೆನ್ನಾಗಿರುತ್ತೆ ಅಂತಲೂ ಫೀಲ್ ಆಗ್ತಾ ಇದೆ. ಇವಾಗ ಹೋಗ್ತಾ ಇದ್ದೀವಿ ಗೈಸ್ ಆದಿ ಸುಬ್ರಹ್ಮಣ್ಯಕ್ಕೆ. ಆನೆನ ನಾನು ಸೀರಿಯಸ್ಲಿ ನೆನಪಿಸ್ಕೊತಾ ಇದ್ದೆ ದೇವಸ್ಥಾನದೊಳಗಡೆ. ಅಮ್ಮ ಆನೆನೇ ಇಲ್ವಲ್ಲ ಇಲ್ಲಿ ಅಂತ ಮಾತಾಡ್ತಿದ್ದೆ ಅಮ್ಮನ ಜೊತೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಆನೆ ನೋಡಿ ಸಖತ್ ಖುಷಿ. ಇವಾಗ ಆದಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ ದರ್ಶನ ಮಾಡೋಣ ಅಂತ. ಧರ್ಮಸ್ಥಳದಲ್ಲಾಗಲಿ ಸುಬ್ರಹ್ಮಣ್ಯದಲ್ಲಾಗಲಿ ದೇವಸ್ಥಾನದ ಒಳಗಡೆ ಫೋಟೋಗ್ರಫಿನ ಅಲೋ ಮಾಡಲ್ಲ, ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಅಂತ ಹೇಳಿದ್ದಾರೆ. ಸೊ ನಾನು ಯಾವ ದೇವಸ್ಥಾನದಲ್ಲೂ ದೇವಸ್ಥಾನದ ಒಳಗಡೆ ವಿಡಿಯೋನ ಮಾಡಿಲ್ಲ. ಆ ಕ್ಲಿಪ್ಸ್ನ ಬಿಟ್ಟು ಬೇರೆ ಎಲ್ಲ ವೀಡಿಯೋಸ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋದೆ. ಈ ಹೊಳೆಲಿ ಅಂದರೆ ಕಲ್ಲುಗಳೆಲ್ಲನೂ ಜೋಡಿಸಿ ಮನೆ ಥರ ಕಟ್ಟೋದು ಒಂದು ನಂಬಿಕೆ. ಲೈಕ್ ಹಂಗೆ ಕಟ್ಟಿದ್ವಿ ಅಂದರೆ ನಾವು ಮನೆ ಕಟ್ತೀವಿ ಅಂತ ಒಂದು ನಂಬಿಕೆ ತುಂಬ ವರ್ಷದಿಂದನೇ ಇದೆ. ಲೈಕ್ ನನಗೆ ಬುದ್ಧಿ ಬಂದಾಗ್ಲಿಂದನೂ ಇಲ್ಲಿಗೆ ಬಂದಾಗೆಲ್ಲ ನಾನು ಮನೆ ಕಟ್ಟದಲ್ಲೇ ಹೋಗೋದೇ ಇಲ್ಲ. ಚಿಕ್ಕದ್ರಿಂದನೂ ಬರ್ತಾನೇ ಇದ್ದೀವಿ, ಇಲ್ಲಿ ಮನೆ ಕಟ್ತಾನೇ ಇದ್ದೀವಿ. ನನಗೀಗ 18 ಇಯರ್ಸ್ ಆಗಿದೆ. 18 ಇಯರ್ಸ್ ಆದರೂ ಈ ಮನೆ ಕಟ್ಟೋ ಅಭ್ಯಾಸ, ಈ ನಂಬಿಕೆ ಮಾತ್ರ ಯಾವತ್ತೂ ಹೋಗಿಲ್ಲ, ಹೋಗಲೂಬಾರ್ದು ಅಂತ ಬೇಡ್ಕೋತೀನಿ. ನೋಡಿ ಗೈಸ್, ಎಷ್ಟು ಜನಕ್ಕೆ ಈ ನಂಬಿಕೆ ಇದೆ, ಎಷ್ಟು ಕಲ್ಲುಗಳನ್ನು ಸೇರಿಸಿ ಅವರು ಮನೆಗಳನ್ನ ಕಟ್ಟಿದ್ದಾರೆ ಅಂತ. ಇದೇ ಥರದ ನಂಬಿಕೆ ನಿಮಗೂ ಇದ್ದರೆ ದಯವಿಟ್ಟು ಈ ನಂಬಿಕೆನ ಬಿಡಬೇಡಿ, ಆದಷ್ಟು ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡಿ. ಇವಾಗ ಹೋಗ್ತಾ ಇದ್ದೀವಿ.
ಇದು ವಾಸ್ತು ಗಿಡ ಅಂತ ಗೈಸ್. ಮನೇಲಿ ಇಟ್ಟರೆ ವಾಸ್ತು ಏನೋ ಚೆನ್ನಾಗಿರುತ್ತೆ ಅಂತ, ನನಗೂ ಗೊತ್ತಿಲ್ಲ.
ಗೈಸ್, ಕೊನೆಗೂ ಸುಬ್ರಹ್ಮಣ್ಯದಲ್ಲೂ ಮಳೆ ಬಂದ್ಬಿಡ್ತು. ಬೆಳಗ್ಗೆ ಎಲ್ಲ ಶೆಕೆ ಶೆಕೆ ಅಂತ ಸಾಯ್ತಾ ಇದ್ವಿ ಪೂಜೆ ಕುತ್ಕೊಂಡಾಗ. ಫೈನಲಿ ಮಳೆ ಬರ್ತಾ ಇದೆ.
ಎರಡೂ ದೇವಸ್ಥಾನದಲ್ಲೂ ದರ್ಶನ ಮುಗ್ದಿದೆ. ಸುಬ್ರಹ್ಮಣ್ಯದಲ್ಲಿ ಅರ್ಧ ಗಂಟೆಗೆ ದರ್ಶನ ಆಗೋಯ್ತು ಗೈಸ್. ಧರ್ಮಸ್ಥಳದಲ್ಲೇ 1.5 ಗಂಟೆ ತಗೊಂತು. ಬಟ್ ಆದರೂ ಕ್ಯೂ ಎಲ್ಲೂ ಸ್ಟಾಪ್ ಆಗಿರಲಿಲ್ಲ. ಮೂವ್ ಆಗ್ತಾ ಮೂವ್ ಆಗ್ತಾ ಬೇಗ ದರ್ಶನ ಆಯಿತು ಅಂತಲೇ ಫೀಲ್ ಆಯಿತು. ಇವಾಗ ಊಟಕ್ಕೆ ಬಂದಿದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನನ್ನ ಫೇವ್ರೇಟ್ ಚಟ್ನಿ ಇದು. ಸುಬ್ರಹ್ಮಣ್ಯಕ್ಕೆ ಬಂದರೆ ಈ ಚಟ್ನಿನಂತೂ ನಾನು ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಇವಾಗ ಊಟ ಮಾಡ್ತಾಯಿದ್ದೀನಿ. ನಿಮಗೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಊಟ ಅಷ್ಟೇ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ.
ಗೈಸ್, ಮತ್ತೆ ಮಳೆ ಬರ್ತಾ ಇದೆ ಸುಬ್ರಹ್ಮಣ್ಯದಲ್ಲಿ. ಅದು ಏನ್ ಮಳೆನೋ, ಒಂಥರ ಖುಷಿ ಆಗ್ತಾ ಇದೆ.
ಮತ್ತೆ ಮಳೆ ಬರ್ತಾನೆ ಇದೆ. ಮಳೆ ಯಾಕೋ ನಿಲ್ಲೋ ಥರ ಕಾಣಿಸ್ತಾ ಇಲ್ಲ.
ಇನ್ನೊಂದ್ ಕಡೆ ನೆಂದು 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 ಸಾಕಾಗೋಯ್ತು.
ಆದರೂ ನಾವಿನ್ನೇನು ಮಾಡೋಕ್ಕಾಗಲ್ಲ, ಓಡಾಡ್ತಾನೇ ಇದ್ದೀವಿ.
ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ.
ಮಳೆನ ನೆಚ್ಕೊಂಡು ನಾವು ಒಂದೇ ಸೈಡಲ್ಲಿ ನಿಲ್ಲಕ್ಕಾಗುತ್ತಾ? ಇವಾಗ ಲಗೇಜ್ಗಳನ್ನೆಲ್ಲನೂ ತಗೊಂಡು ವಾಪಸ್ ಹೋಗೋಣ ಊರಿಗೆ ಅಂತ ಹೋಗ್ತಾ ಇದ್ದೀವಿ ಹಾಸನಿಗೆ.
ಟೈಮ್ ಸುಮಾರು ಏನಿಲ್ಲ, 1 ಗಂಟೆ ಆಗಿದೆ ಟೈಮು. ಹಾಗೂ ವಾಪಸ್ ಬ್ಯಾಕ್ ಟು ಹಾಸನ್.
ಆದರೂ ನನಗೆ ಸುಬ್ರಹ್ಮಣ್ಯದಲ್ಲಿ ಒಂದಿನ ಹಾಲ್ಟ್ ಆಗಬೇಕು ಅನ್ನೋದೇ ತುಂಬ ಇಷ್ಟ. ಲೈಕ್ ಚೈಲ್ಡ್ಹುಡ್ಡಿಂದನೂ ನಾವು ಬಂದಾಗಲೆಲ್ಲ ಫಸ್ಟು ಸುಬ್ರಹ್ಮಣ್ಯದಲ್ಲಿ ಹಾಲ್ಟ್ ಆಗಿ ಆಮೇಲೆ ನೆಕ್ಸ್ಟ್ ಮಾರ್ನಿಂಗ್ ದರ್ಶನ ಮಾಡ್ಕೊಂಡು ಹೊರಡ್ತಾ ಇದ್ದಿದ್ದು.
ಪಾದರಕ್ಷ
ಬಟ್ ಇವತ್ತು ಬೆಳಗ್ಗೆನೇ ಬಂದು ಮತ್ತೆ ಮಧ್ಯಾಹ್ನಷ್ಟೊತ್ತಿಗೆ ಹೋಗ್ತಿದ್ದೀವಲ್ಲ ಅಂತ ಸ್ವಲ್ಪ ಬೇಜಾರಿದೆ.
ಅಪ್ಪ, ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ.
ಆದರೂ ಪರವಾಗಿಲ್ಲ, ಫಸ್ಟು ನಮ್ಮ ಮನೆಗೆ ಹೋಗ್ಬಿಡೋಣ, ದರ್ಶನ ಎಲ್ಲ ಮುಗಿಸಿದ್ದೀವಿ ಅಂತ ಹತ್ತಿದ್ವಿ. ಮುಂದ್ಗಡೆ ಸೀಟೇ ಸಿಕ್ಕಿದೆ. ಹೆಂಗೋ ಮಳೆ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ವೆದರ್ ಇರುತ್ತೆ ಅಂತಲೇ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಫುಲ್ ಸುಸ್ತಾಗಿ ವಾಮಿಟ್ ಆಗಿಬಿಡ್ತು. ನನ್ನ ಪುಣ್ಯನೋ ಏನೋ ಈ ಸತಿ ವಾಮಿಟ್ ಆಗಲ್ಲ ಅಂತ ಫೀಲ್ ಆಗ್ತಾಯಿದೆ ಸುಬ್ರಹ್ಮಣ್ಯದಿಂದ ಹಾಸನ್ಗೆ ಹೋಗ್ಬೇಕಾದ್ರೆ. ಸಖತ್ತಾಗಿತ್ತು ಗೈಸ್ ವೆದರ್ ಮಾತ್ರ. ನೀವೇ ನೋಡ್ತಾ ಇದ್ದೀರಾ ಹೇಗಿದೆ ನೋಡಿ, ಸುತ್ತ ಕಾಡು, ಮಳೆ, ಫುಲ್ ಮಂಜು ಮಂಜು ಥರ ವೆದರು ಸಖತ್ ಚೆನ್ನಾಗಿತ್ತು. ಎಂಜಾಯ್ ಮಾಡ್ಕೊಂಡು ಬಂದೆ. ಹಾಸನಿಗೆ ಬರಬೇಕಾದ್ರೆ ಹೆಂಗೆ ಬರ್ತಾಯಿದೆ ನೋಡಿ ಮಳೆ, ಏನು ಮುಂದ್ಗಡೆ ರೋಡೇ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜಿತ್ತು. ತುಂಬ ಚೆನ್ನಾಗಿತ್ತು ಒಂಥರ ಈ ಡ್ರೈವು. ಖುಷಿಯಾಗಿ ಹಾಸನಿಗೆ ಬರ್ತಾ ಇದ್ದೀವಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇರಿ ಇರಿ, ನನ್ನ ವಿಡಿಯೋ ಇನ್ನೂ ಸ್ಟಾಪ್ ಆಗಿಲ್ಲ, ನೋಡ್ತಾ ಇರಿ, ಇನ್ನೂ ಒಂದೇ ಒಂದು ನಿಮಿಷ ಇದೆ. ಇವಾಗ ನಾವು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ, ಹಾಸನ್ ಹೊಸ ಬಸ್ ಸ್ಟ್ಯಾಂಡಿಗೆ. ದಾಸರಕೊಪ್ಪಲು ಬಸ್ಸು ರೆಡಿಯಾಗಿ ನಿಂತಿದೆ. ಹಳೆ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ಕೊಂಡು ಹೋಗಬೇಕು. ಹಳೆ ಬಸ್ ಸ್ಟ್ಯಾಂಡಿಂದ ಆಟೋಗೆ ಹೋಗೋದು ಬಸ್ಸಿಗೆ ಹೋಗೋದು ಯೋಚನೆ ಮಾಡಬೇಕು. ಈ ಬಸ್ ಸ್ಟ್ಯಾಂಡ್ನಂತೂ ನಾನು ಯಾವ ಜನ್ಮಕ್ಕೂ ಮರೆಯೋಕ್ಕಾಗಲ್ಲ ಅನಿಸುತ್ತೆ. ಅಷ್ಟು ಫೇವ್ರೇಟ್ ಈ ಹೊಸ ಬಸ್ ಸ್ಟ್ಯಾಂಡ್ ನಮಗೆ, because ನಮ್ಮ ಕಾಲೇಜ್ ಇಲ್ಲೇ ಇರೋದು. ಇವಾಗ ಆಟೋ ಹತ್ಕೊಂಡು ವಿಜಯನಗರಿಗೆ ಬಂದು ಇಳಿದ್ವಿ. ನಮ್ಮ ರ್ಯಾಪಿಡೋ ಡ್ರೈವರ್ ಬಂದು ನಿಂತಿದ್ದಾರೆ ನೋಡಿ, ನಮ್ಮ ಅಕ್ಕನೇ ಅದು, ಇನ್ಯಾರೂ ಅಲ್ಲ. ಇವರಿಗೆ ಕ್ಯಾಮ್ರಾ ಮುಖ ತೋರಿಸೋದಂದರೆ ಆಗಲ್ಲ. ಮನೆಗೆ ಬರೋ ಅಷ್ಟೊತ್ತಿಗೆ 5 ಗಂಟೆ 5:20 ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. First subscribe ಆಗಿ ಪ್ಲೀಸ್ ಪ್ಲೀಸ್.